ಮಗ ಶ್ರೀಕಾಂತು.
ಏನಮ್ಮ?
ಏನೂ ಇಲ್ಲ ಕಣಪ್ಪ, ಸಂಬಳ ಆಗಿದ್ರೆ ಮನೆಗೆ ದಿನಸಿ ಎಲ್ಲ ಖಾಲಿ ಆಗದೆ, ಒಂದು ಲೀಸ್ಟ್ ಮಾಡ್ಕೊಡ್ತೀನಿ, ತಗೊಬಂದ್ಬಿಡಪ್ಪ.
ಸರಿಯಮ್ಮ, ಕವಿತಾ ಬರ್ತಾಳಲ್ಲ, ಆಗ ಅವಳಿಗೆ ಹೇಳು, ಅವಳಿಗೆ ಏನೇನು ಬೇಕು ಅಂತ ಲೀಸ್ಟ್ ಮಾಡಕ್ಕೆ ಹೇಳು. ಆಮೇಲೆ ಅವಳಿಗೆ ದುಡ್ಡು ಕೊಟ್ಬಿಡ್ತೀನಿ, ತಗೊಬರ್ತಾಳೆ. ನೀನು ಹೋಗ್ಬಿಟ್ಟು ಅವಳ ಜೊತೆ ತಗೊಬಂದ್ಬಿಡು. ನನ್ಗಾಗಲ್ಲಮ್ಮ, ಪ್ಲೀಸ್. ದುಡ್ಡು ದುಡ್ಡು ಕೊಡ್ತೀನಿ, ತೊಗೊಂಡು ಬನ್ನಿ.
ಅಯ್ಯೋ, ಅವಳು ನೋಡಿದ್ರೆ ಕಾಲೇಜು ಕಾಲೇಜು ಅಂತಾಳೆ, ನೀನು ನೋಡಿದ್ರೆ ಹಿಂಗೆ ಅಂತಿದ್ದಿ, ಏನು ಮಾಡೋಣ ನಾನು?
ಓ, ಅದಕ್ಕೆ ಬನ್ನಿ.
ಓ ಬವ್ವ, ಪ್ರೇಮ, ಬಾ ಬಾ ಕುತ್ಕೋ ಬಾ. ಏನು ಸಮಾಚಾರ ಬವ್ವ? ಚೆನ್ನಾಗಿದ್ದೀರ ಮನೇಲಿ ಎಲ್ಲವಾ? ಸಾವಿತ್ರಿ ಎಲ್ಲ ಬರ್ನೇ ಇಲ್ವಲ್ಲ, ಎಷ್ಟೋ ದಿನ ಆಯ್ತು ಕಣವ ಅವಳ ಮನೆಗೆ ಬಂದು. ಕರ್ಕ ಬರುವೆ ಜೊತೆಲಿ? ಇಲ್ಲ ಅತ್ತೆ, ಅತ್ತೆಗೆ ಹುಷಾರಿಲ್ಲ, ಮನೇಲೆಲ್ಲ ನೋಡ್ಕೊಳ್ಬೇಕಲ್ವಾ. ನಾನು ಅಲ್ಲಿ ಇಲ್ಲಿ ಅಮ್ಮನ ಮನೆ ಇಲ್ಲಿ ಅದು ಇದು ಅಂತ ಓಡಾಡ್ತಾನೆ ಇರ್ತೀನಿ. ಪಾಪ ಅವಳೇ ಎಲ್ಲ ಜವಾಬ್ದಾರಿನೂ ತೊಗೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನೋಡ್ಕೊಂಡು ಹೋಗ್ತಿರೋದು. ಅದಕ್ಕೆ ಅವಳನ್ನು ಕರ್ಕೊಂಡು ಬಂದ್ಬಿಟ್ರೆ ಕಷ್ಟ ಆಗುತ್ತಲ್ವ ಅಲ್ಲಿ. ಓ ಸರಿ ಕಣಮ್ಮ, ಬಾ ಕೂತ್ಕೋ ಬಾ. ಏನವ, ಏನು ಸಮಾಚಾರ? ಈ ಕಡೆಗೆ ಬಂದ್ಬಿಟ್ಟಿದ್ದೆ ಅಂದ್ರೆ ಏನೋ ವಿಷಯ ಹೇಳಕ್ಕೆ ಬಂದಿರ್ತಿದ್ದೆ. ಮನೇಲಿ ಅಪ್ಪನ ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ? ಪ್ರೇಮ, ಪಿಂಕಿ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರವ? ಹ್ಞೂ ಅತ್ತೆ, ಎಲ್ಲರೂ ಚೆನ್ನಾಗವ್ರೆ. ನಿಮ್ಮನ್ನು ನೋಡೋಣ ಅಂತಲೇ ಬಂದೆ. ಅಪ್ಪ ಒಂದು ವಿಷಯ ಹೇಳಿ ಕಳ್ಸಿದ್ರತ್ತೆ, ಅದೇ ಮದುವೆ ಯಾವಾಗ ಡೇಟ್ ಇಟ್ಕೊಳ್ಳೋಣ, ಒಂದು ಒಳ್ಳೆ ದಿನ ನೋಡ್ಬಿಟ್ಟು ಮದುವೆ ಮಾಡಿ ಮುಗಿಸ್ಬಿಡೋಣ, ಎಂಗೇಜ್ಮೆಂಟ್ ಆಗ್ಬಿಟ್ಟು ಎಷ್ಟು ದಿನ ಅಂತ ಬಿಟ್ಕೊಳ್ಳೋದು, ಆಲ್ರೆಡಿ ತುಂಬ ದಿನ ಆಯಿತು ಅಂತ ಹೇಳ್ತಾ ಇದ್ರತ್ತೆ. ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟು ಹೋಗೋಣ ಅಂತಲೇ ಬಂದೆ. ಫೋನ್ ಮಾಡೇ ಹೇಳೋಣ ಅಂದ್ಕೊಂಡೆ, ಆದರೂ ಮನೆಗೆ ಬಂದು ಹೇಳ್ಬೇಕಲ್ವಾ. ಮಾವ ಅಲ್ಲೇ ಇತ್ತಲ್ಲ, ಮಾವನ ಹತ್ರನೂ ಹೇಳ್ದೆ, ಒಂದು ಮಾತು ಹೋಗ್ಬಿಟ್ಟು ಬರೋಗವ ಅಂತ ಹೇಳ್ಬಿಟ್ಟು ಅಂತೂ ಅದಕ್ಕೆ ಬಂದೆ ಅತ್ತೆ. ಅಯ್ಯೋ, ನಿಮ್ಮ ಮಾವ ಅಲ್ಲೇ ಇದಲ್ಲವ, ಅದೇನು ಕೇಳ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಹೆಂಗೆ ಹೇಳ್ತಾರೆ ಅಂತ ಕೇಳ್ಕೊಂಡು ಮಾಡು. ನನಗೆ ಬಂದು ಹೇಳಂಥದ್ದು ಏನಿತ್ತವ? ಹಾಂ, ಇಲ್ಲ ಅತ್ತೆ, ಎಂಗೇಜ್ಮೆಂಟಲ್ಲಿ ಆಗಿದ್ದ ಪ್ರಾಬ್ಲಮ್ಗಳೆಲ್ಲ ನಿಮಗೆ ಗೊತ್ತಲ್ವಾ. ಸುಮ್ಮನೆ ಪದೇ ಪದೇ ಹಂಗೆ ಆಗೋದು ಬೇಡ, ನಮ್ಮ ಅಪ್ಪ ಅಮ್ಮನ ಮನ್ಸಿಗೂ ತುಂಬ ನೋವಾಗುತ್ತೆ. ಅದಕ್ಕೆ ಯಾವಾಗ ಇಟ್ಕೊಳ್ಳೋದು ಏನು ಕರೆಕ್ಟಾಗಿ ಶ್ರೀಕಾಂತ್ ಅವ್ರ ಜೊತೆ ಮಾತಾಡ್ಬಿಟ್ಟು ಹೋಗೋಣ ಅಂತಲೇ ಬಂದೆ. ಅವನೇನು ಕೇಳೋದವ, ಎಂಗೇಜ್ಮೆಂಟ್ ಆಗದೆ ಮದುವೆ ಮಾಡ್ಕೊಳ್ದೆ ಮದುವೆ ಮಾಡ್ಕೊಳಕ್ಕಿಲ್ಲ ಅಂದನ? ನಿಮ್ಮ ಅಪ್ಪ ಅಮ್ಮ ನೋಡಿ ಯಾವ ಡೇಟು, ಮಾವನೂ ಅಲ್ಲೇ ಅದೇ, ನೀನು ಮಾವ ಎಲ್ಲ ಯೋಚನೆ ಮಾಡಿಬಿಟ್ಟು ಏನು ಅಂತ ಒಂದು ದಿನ ನೋಡಿ ಅದಾಗ ಮಾಡ್ಬಿಡನೆ. ಇನ್ನೆಷ್ಟು ದಿನ ಬಿಡ್ಕ ಕೂತ್ಕೊಂಡು?
ಅಮ್ಮ, ನೀನು ಸ್ವಲ್ಪ ಸುಮ್ಮನಿರು.
ಯಾಕ್ಲಾ, ಯಾಕೆ ಸುಮ್ಮನಿರಂತಿದಿ? ಇದೊಳ್ಳೆ ಕತೆ ಐತಲ್ಲಪ್ಪ ನಿಂದು. ಏನೋ ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದಿ? ಎಂಗೇಜ್ಮೆಂಟ್ ಆದ್ಮೇಲೆ ಮದುವೆ ಬೇಡ ಗಿಡ ಅಂದಿಯೋ ಹಂಗೆ? ಹಾ, ಈಗ ಮಾಡ್ರ ಅವಂತರ ಸಾಕಲ್ಲ ಅಂತ ನಿಂದು.
ಅಮ್ಮ, ಸುಮ್ಮನಿರು ಅಂದರೆ ಸುಮ್ಮನಿರು. ಸುಮ್ಮನೆ ಏನೇನು ಮಾತಾಡ್ಬೇಡ ನಿನ್ನ ಬಾಯಿಗೆ ಬಂದಂಗೆ.
ಏನಾಯ್ತು ಶ್ರೀಕಾಂತ್ ಅವರೇ? ಇವನ್ಗೊಂಥರ ಕಣವ, ಅದೇನು ಮಾತಾಡ್ತೇರಿ, ಏನಾದ್ರು ಕುಡಿಯೋಕ್ಕೆ ಟೀ ಗೀ ಮಾಡ್ಕೊಬತ್ತೀನಿ. ಹಾಂ ಸರಿ ಅತ್ತೆ. ಏನಾಯ್ತು ಶ್ರೀಕಾಂತ್, ಯಾಕೆ ಹೀಗೆ ಆಡ್ತಿದ್ದೀರಾ? ಮದುವೆ ಡೇಟ್ ಯಾವ ಫಿಕ್ಸ್ ಮಾಡೋಕ್ಕೆ ನಿಮ್ಮನ್ನ ಕೇಳ್ಕೊಂಡು ಹೋಗಿ ಬಂದಿದ್ದೀನಿ ನೋಡಿ. ಆದಷ್ಟು ಬೇಗ ಮದುವೆ ಮಾಡಬೇಕು ನಾವು, ಇದ್ರ ಬಗ್ಗೆನೇ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಪ್ರೀತಿ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕು. ಅವಳಿಗೊಂದು ಒಳ್ಳೆ ಹುಡುಗ ನೋಡಿ ಆದಷ್ಟು ಬೇಗ ಮದುವೆ ಮಾಡಬೇಕು. ತುಂಬ ಕೆಲಸಗಳಿದೆ, ತುಂಬ ಪ್ರಾಬ್ಲಮ್ ಆಗುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏನ್ ಅರ್ಥ ಮಾಡ್ಕೊಂಡಿದ್ದೀರಾ? ಏನ್ ಹೇಳ್ಬೇಕು ಅನ್ಕೊಂಡಿದ್ರೆ ಸರಿಯಾಗಿ ಹೇಳಿ ಶ್ರೀಕಾಂತ್.
ಅದಕ್ಕೆ ಪ್ರೀತಿ ಅವ್ರಿಗೆ ಮದುವೆ ಫಿಕ್ಸ್ ಆಗೋ ತನಕ ನನ್ನ ಮದುವೆ ಬೇಡ. ನಾನಂತೂ ಮದುವೆ ದಿನನೇ ಪ್ರೀತಿ ಅವ್ರದ್ದು ಮದುವೆ ಆಗ್ಬೇಕು. ಅದಕ್ಕೆ ಅಲ್ಲಿ ತನಕ ನನಗೆ ಈ ಮದುವೆ ಬೇಡ. ನೋಡಿ, ಮೊದಲು ಪ್ರೀತಿ ಅವ್ರ ಕಡೆ ಗಮನ ಕೊಡಿ. ಅವ್ರಿಗೊಂದು ಒಳ್ಳೆ ಹುಡುಗನ ಹುಡುಕಿ ಹುಡುಕ್ಬಿಟ್ಟು ಬೇಗ ಆದಷ್ಟು ಬೇಗ ಮದುವೆ ಫಿಕ್ಸ್ ಮಾಡಿ. ನಮ್ಮ ಮದುವೆ ದಿನನೇ ಅವ್ರ ಮದುವೆನೂ ಆಗ್ಬೇಕು ಅದಕ್ಕೆ.
ಏನ್ ಶ್ರೀಕಾಂತ್, ಏನ್ ಹೀಗೆ ಹೇಳ್ತಿದ್ದೀರಾ? ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವು?
ಇಲ್ಲ ಅದಕ್ಕೆ ಸೀರಿಯಸ್ ಆಗಿ ಹೇಳ್ತಿದ್ದೀನಿ. ಅದಕ್ಕೆ ನನ್ನಿಂದ ಗೊತ್ತೋ ಗೊತ್ತಿಲ್ಲದೇನೋ ತಪ್ಪಾಗ್ಬಿಟ್ಟಿದೆ ಅದಕ್ಕೆ. ಅದರಿಂದ ಪ್ರೀತಿ ಅವ್ರ ಜೀವನ ಹಾಳಾಗಬಾರ್ದು. ನೋಡಿ, ಅವ್ರಿಗೆ ಮೊದಲೇ ಮದುವೆ ಇಷ್ಟ ಇಲ್ಲ ಅದು ಇದು ಅಂತ ಏನೇನೋ ಹೇಳ್ತಿದ್ದೀರಾ ನೀವು. ಅವ್ರ ಹುಡುಗನ ಒಪ್ಕೊಳ್ದೆ ಹಾಗೆ ಇದ್ಬಿಟ್ರೆ ಏನು ಮಾಡೋದಕ್ಕೆ? ತಂಗಿದು ಮದುವೆ ಆಯಿತು, ಇನ್ನೊಬ್ಳು ನಾನೊಬ್ಳೆ ತಾನೇ ಇರೋದು. ನನಗೆ ಯಾರು ಏನು ಇದು ಮಾಡಲ್ಲ, ಮದುವೆ ಆಗುವಂತ ಫೋರ್ಸ್ ಮಾಡಲ್ಲ. ನಾನು ಒಬ್ಳೆ ತಾನೇ ಇರೋದು ಅಂತ ತಲೆ ಕೆಡ್ಸ್ಕೊಳ್ಳಲ್ಲ. ಅದಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ.
ಅದಕ್ಕೆ ಏನ್ ಮಾಡೋದು ಅನ್ಕೊಂಡಿದ್ರಿ ಶ್ರೀಕಾಂತ್?
ಅದಕ್ಕೆ ಈಗ ನಾವು ಅವ್ರ ಮುಂದೆ ಇಡಬೇಕಾಗಿರೋದು ಇಷ್ಟೇ, ಪಿಂಕಿನೂ ನಾನು ಮದುವೆ ಆಗಲ್ಲ, ಪ್ರೀತಿ ಅವ್ರ ಮದುವೆ ಆಗೋ ತನಕ ನಾವಿಬ್ರು ಮದುವೆ ಆಗಲ್ಲ ಅಂತ ಅಷ್ಟೇ. ಅಷ್ಟೇ ಅಲ್ಲ, ಅದಕ್ಕೆ ಅವ್ರಿಗೊಂದು ಒಳ್ಳೆ ಹುಡ್ಕೊಂಡು ಹುಡ್ಕೋಣ ಅಂತಾನೆ ಇದ್ದೀನಿ. ನಾನು ಅದೇ ಕೆಲಸದಲ್ಲೇ ಇದ್ದೀನಿ. ಅದಕ್ಕೆ ನಾನು ನಿಮ್ಗೆ ಗೊತ್ತಾ, ನಾನು ಪಿಂಕಿ ಜೊತೆ ಮಾತೇ ಆಡಿಲ್ಲ. ಎಷ್ಟು ದಿನ ಆಯಿತು ಮಾತಾಡಿ ಗೊತ್ತಾ? ಅವಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಕ್ಕೂ ಹೋಗಿಲ್ಲ. ನನ್ನ ತಲೆಯಲ್ಲಿ ಇರೋದು ಬರೀ ಪ್ರೀತಿಯವರು. ನನ್ನಿಂದ ಅವ್ರಿಗೆ ಗೊತ್ತೋ ಗೊತ್ತಿಲ್ಲದೆ ತಪ್ಪಾಗ್ಬಿಟ್ಟಿದೆ. ಅವ್ರಿಗೆ ಬೇರೆ ಏನು ತೊಂದರೆ ಆಗಬಾರ್ದು. ಅದಕ್ಕೆ ಈಗ ನಾವು ಮದುವೆ ಮಾಡ್ಕೊಬಿಟ್ರೆ ಅವ್ರಿಗೆ ಇನ್ನೂ ತೊಂದರೆ ಜಾಸ್ತಿ ಆಗುತ್ತೆ. ಅದಕ್ಕೆ ಎರಡನೇ ಅವಳು ಬಿಟ್ಟು ಮೂರನೇ ಹೆಂಗೆ ಮದುವೆ ಮಾಡಿದ್ರಿ ಅಂತ ನಿಮ್ಮನ್ನು ಕೇಳಿದ್ರೆ ಏನು ಹೇಳ್ತೀರ? ಅದಕ್ಕೆ ಅದೊಂದು ಕಾರಣ ಆಗುತ್ತೆ ಹುಡುಗನ ಮನೆಯವ್ರಿಗೆ. ಅದು ನನ್ನಿಂದ ಆಗೋದು ನನಗೆ ಇಷ್ಟ ಇಲ್ಲ. ನೋಡಿ, ಅದಕ್ಕೆ ಏನಾದರೂ ಮಾಡಿ ಪ್ರೀತಿಯವ್ರಿಗೆ ಮದುವೆಗೆ ಒಪ್ಪಿಸಿ. ಹುಡುಗನ ಹುಡ್ಕೋ ಜವಾಬ್ದಾರಿ ನಂದು. ನಿಜವಾಗ್ಲೂ ಹೇಳ್ತಿದ್ದೀನಿ, ಅದಕ್ಕೆ ಒಳ್ಳೆ ಹುಡುಗನೇ ಹುಡುಕ್ತೀನಿ. ನನ್ನ ಮಾತು ಕೇಳಿ, ನನಗಿಂತ ಒಳ್ಳೆ ಹುಡುಗನ ಹುಡುಕ್ತೀನಿ. ಅದಕ್ಕೆ ಪ್ರೀತಿ ಅವ್ರು ಚೆನ್ನಾಗಿರ್ಬೇಕು. ಅದಕ್ಕೆ ಪ್ಲೀಸ್ ಅವ್ರನ್ನ ಮದುವೆ ಫಿಕ್ಸ್ ಆಗಬೇಕು, ಅವರು ಖುಷಿ ಖುಷಿಯಾಗಿ ಮದುವೆ ಆಗಬೇಕು. ಅವ್ರು ಆ ಥರ ಇದ್ದು ನಾವು ಅವ್ರ ಮುಂದೆ ಮದುವೆ ಆಗೋಕೆ ನನಗಂತೂ ಇಷ್ಟ ಇಲ್ಲ. ಅದಕ್ಕೆ
ಹೇಳ್ತಿರೋದೇನು ಸರಿಯಾಗಿ ಇದೆ ಶ್ರೀಕಾಂತ್, ಬಟ್ ಅವಳು ಹೇಗೆ ಒಪ್ಸೋದು? ಅವಳು ಒಪ್ಕೊಳ್ಳಲ್ಲ. ಅವಳು ತುಂಬ ಹಠಮಾರಿ, ನಿಮಗೆ ಗೊತ್ತಲ್ವಾ? ನಾನು ನಿಮ್ಮ ಮದುವೆ ಒಂದು ಮುಗಿದ್ಬಿಟ್ರೆ ಅವಳ ಬಗ್ಗೆ ಯೋಚನೆ ಮಾಡೋಕ್ಕೆ ಟೈಮ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೆ. ನೀವು ಈಗ ಹೇಳ್ತಿರೋದ ನೋಡಿದ್ರೆ ಇದು ಸರಿನೇ ಅನಿಸುತ್ತೆ. ಮೊದಲೇ ಅವಳ ಮದುವೆ ಆಗಲ್ಲ ಅಂತಿದ್ದಾಳೆ, ಅಂಥದ್ರಲ್ಲಿ ಪಿಂಕಿದು ಮದುವೆ ಆಗ್ಬಿಟ್ರೆ ಅವಳು ನಿಜವಾಗ್ಲೂ ಅವಳ ಮದುವೆ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ಹೇಳ್ತಿರೋದು ಸರಿಯಾಗೇ ಇದೆ. ನಾನು ಅವಳ ಹತ್ರ ಮಾತಾಡ್ತೀನಿ. ನೀನು ಮದುವೆ ಆಗೋ ತನಕ ಅವರಿಬ್ಬರು ಮದುವೆ ಆಗಲ್ಲ ಅಂತಿದ್ದಾರೆ, ದಯವಿಟ್ಟು ಒಪ್ಕೊಳ್ಳೆ ಅಂತ ಹಿಂಸೆ ಮಾಡಿ ಒಪ್ಸೋಕೆ ಪ್ರಯತ್ನ ಪಡ್ತೀನಿ. ಬಟ್ ಹುಡುಗನ ಹುಡುಕ್ತೀನಿ ಅಂತ ಹೇಳಿದ್ರಲ್ಲ, ಯಾರು ಹುಡುಕ್ತೀರಾ, ಎಲ್ಲಿ ಹುಡುಕ್ತೀರಾ? ನೋಡಿ, ನೀವು ಯಾರನ್ನ ಹುಡುಕ್ಬಿಟ್ಟು ಸುಮ್ಮನೆ ಪ್ರೀತಿನ ಮದುವೆ ಮಾಡ್ಕೋಬೇಕು ಅಂತ ಕರ್ಕೊಬಂದರೆ ನಾನು ಒಪ್ಕೊಳ್ಳಲ್ಲ. ಹುಡುಗನ ಬಗ್ಗೆ ನನಗೂ ಗೊತ್ತಾಗಬೇಕು, ನಾನು ತಿಳ್ಕೊಬೇಕು ಅವ್ರು ಒಳ್ಳೆಯವರ ಕೆಟ್ಟವರ ಅಂತ.
ಅದಕ್ಕೆ ನಿಮ್ಗೆ ಗೊತ್ತಿರೋರೇ, ಅದಕ್ಕೆ ನೀವು ಅದೇ ವಿಷಯದಲ್ಲಿ ಅವ್ರನ್ನ ಮಾತಾಡ್ಸಿದ್ದೀರ ಅಂತ ನಾನು ಅನ್ಕೋತೀನಿ.
ಏನು ಹೇಳ್ತಿದ್ರಿ ಶ್ರೀಕಾಂತ್? ನನಗೆ ಗೊತ್ತಿರೋ ಹುಡುಗನ? ನಾನು ಆ ಹುಡುಗನ ಹತ್ರ ಇದೇ ವಿಷಯವಾಗಿ ಮಾತಾಡಿದ್ದೀನ? ಯಾರ ಬಗ್ಗೆ ಮಾತಾಡ್ತಿದ್ದೀರಾ ನೀವು?
ಇನ್ಯಾರತ್ಗೆ, ನಮ್ಮ ಪ್ರೀತಮ್ ನಿಮ್ಮ ಮನೆ ಇದ್ದಾನಲ್ಲ.
ಪ್ರೀತಮ್ ಬಗ್ಗೆ ಹೇಳ್ತಿದ್ದೀರಾ ನೀವು? ಪ್ರೀತಮ್ ನಿಮ್ಗೆ ಗೊತ್ತಾ?
ಹೌದಕ್ಕೆ, ಅವನು ನಾನು ತುಂಬ ಕ್ಲೋಸ್ ಫ್ರೆಂಡ್ಸು ಚಿಕ್ಕ ವಯಸ್ಸಿಂದನೂ. ಅವನಿಗೂ ಈಗ ಒಳ್ಳೆ ಕೆಲಸ ಸಿಗಿದೆ. ಅದಕ್ಕೆ ಅವ್ರ ಅಪ್ಪ ಅಮ್ಮನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ತಂಗಿ ಇದ್ಲು, ಅವಳಿಗೂ ಮದುವೆ ಆಗಿ ಚೆನ್ನಾಗಿ ಸೆಟ್ಲ್ ಆಗಿದ್ದಾಳೆ. ಒಳ್ಳೆ ಹುಡುಗ ಅದಕ್ಕೆ, ನನಗಿಂತ ಒಳ್ಳೆ ಹುಡುಗ. ಅವನ ಜೀವನದಲ್ಲಿ ತುಂಬ ಮದುವೆ ಬಗ್ಗೆ ಕನ್ಸು ಕಟ್ಕೊಂಡಿದ್ದಾನೆ. ನನ್ನ ಹೆಂಡ್ತಿನ ಹಾಗೆ ನೋಡ್ಕೋಬೇಕು, ರಾಣಿ ಥರ ನೋಡ್ಕೋಬೇಕು, ಹಾಗೆ ಹೀಗೆ ಅಂತ. ಅವನ್ನ ಮದುವೆ ಆದರೆ ಪ್ರೀತಿಯವ್ರು ನಿಜವಾಗ್ಲೂ ಚೆನ್ನಾಗಿರ್ತಾರೆ ಅದಕ್ಕೆ.
ಹಂಗಂದ್ರೆ ಅವ್ರು ಬೆಳಿಗ್ಗೆ ನನ್ನ ಫ್ರೆಂಡ್ ಒಬ್ಬನ ಮೀಟ್ ಮಾಡಬೇಕು ಅಂತ ಬಂದ್ರಲ್ಲ, ಅದು ನಿಮ್ಮನ್ನೇನಾ?
ಹೌದದ್ಕೆ, ನಾನೇ ಮೀಟ್ ಮಾಡಬೇಕು ಅಂತ ಕರ್ಸ್ಕೊಂಡಿದ್ದೆ. ನಾನು ಕರ್ಸ್ಕೊಂಡಿದ್ದು ಪ್ರೀತಿಯವ್ರ ಬಗ್ಗೆ ಮಾತಾಡೋಕ್ಕೇನೆ ಅದಕ್ಕೆ.
ಓ ಹೌದಾ, ಒಳ್ಳೇದಾಯ್ತು ಶ್ರೀಕಾಂತ್. ನನಗೂ ಪ್ರೀತಮ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ನನಗೂ ನನ್ನ ತಂಗಿನ ಅವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಆಸೆನೂ ಇದೆ. ನೀವು ಅದರ ಬಗ್ಗೆನೇ ಯೋಚನೆ ಮಾಡಿದ್ರೆ ನಿಮ್ಮ ಫ್ರೆಂಡೇ ಆದರೆ ನನಗಿನ್ನೂ ಖುಷಿನೇ. ಒಳ್ಳೇದಾಯಿತು. ಆದರೆ ಈ ಪ್ರೀತಿನ ಹೇಗೆ ಒಪ್ಸೋದು, ಅದೇ ಇರೋದು.
ಏನಾದರೂ ಮಾಡಲೇಬೇಕದಕ್ಕೆ, ಏನಾದರೂ ಮಾಡಲೇಬೇಕು. ನೋಡಿ ಶ್ರೀಕಾಂತ್, ಪ್ರೀತಮ್ನಂತೂ ನಾನು ಹೇಗೋ ಒಪ್ಸಿದ್ದೀನಿ, ಆದರೆ ಪ್ರೀತಿನ ಒಪ್ಸೋದು ನಿಮ್ಮ ಜವಾಬ್ದಾರಿ. ಅದಕ್ಕೆ ನನ್ನ ಸಹಾಯನೂ ಇದೆ, ನಾನು ಪ್ರೀತಮ್ ಕಡೆಯಿಂದ ಪ್ರಯತ್ನ ಪಟ್ಟೇ ಪಡ್ತೀನಿ. ನೀವು ಸ್ವಲ್ಪ ಟ್ರೈ ಮಾಡಿ ಅದಕ್ಕೆ, ಹೇಗಾದರೂ ಮಾಡಿ ಅವರಿಬ್ರಿಗೂ ಮದುವೆ ಮಾಡಿಬಿಡ್ಬೇಕು ಅದಕ್ಕೆ. ನನಗೂ ಆಗಲೇ ನೆಮ್ಮದಿ ಆಗೋದು.
ಆಯಿತು ಶ್ರೀಕಾಂತ್, ನೀವು ನನ್ನ ತಂಗಿ ಬಗ್ಗೆ ಇಷ್ಟೊಂದು ಕನ್ಸರ್ನ್ ತೋರಿಸಿರೋದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. Thank you so much. ನನಗೂ ಪ್ರೀತಮ್ ತುಂಬ ಒಳ್ಳೆ ಹುಡುಗ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಇಷ್ಟ ಆಗಿದ್ದಾರೆ. ನೀವು ಆ ಹುಡುಗನ ಮುಂದೆ ಖಂಡಿತ ನೀವು ಆ ಪ್ರಯತ್ನ ಪಡ್ಬೋದು. ನನಗೆ ತುಂಬ ಖುಷಿ ಆಗ್ತಿದೆ.
ಆಯ್ತದಕ್ಕೆ, ಒಳ್ಳೇದಾಯ್ತಲ್ಲ, ನಮ್ಮಿಬ್ರಿಗೂ ಅವ್ರು ಇಷ್ಟ ಆಗಿದ್ದಾರೆ. ಪ್ರೀತಮ್ ಬಗ್ಗೆ ನಿಮಗೆ ಒಳ್ಳೆ ಒಪಿನಿಯನ್ ಇದೆ. ಈಗ ಪ್ರೀತಿಯವ್ರನ್ನ ಹೇಗಾದರೂ ಮಾಡಿ ಒಪ್ಸೋಣ ಅದಕ್ಕೆ, ಖಂಡಿತ ಎಲ್ಲ ಒಳ್ಳೇದಾಗುತ್ತೆ. ನೀವು ನನ್ನ ಮದುವೆ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಪ್ರೀತಿಯವ್ರನ್ನ ಒಪ್ಸೋದ್ರ ಬಗ್ಗೆ ಯೋಚನೆ ಮಾಡಿ ಪ್ಲೀಸ್ ಅದಕ್ಕೆ.
ಆಯಿತು ಶ್ರೀಕಾಂತ್, ಆಯಿತು. ನನಗಂತೂ ತುಂಬ ಖುಷಿ ಆಗ್ತಿದೆ. ನಾವಿಬ್ಬರು ತಂಗಿರು ಒಟ್ಟಿಗೆ ಒಂದೇ ಚಪ್ರದಲ್ಲಿ ಮದುವೆ ಆಗಬೇಕು, ಖುಷಿ ಖುಷಿಯಾಗಿರಬೇಕು. ತುಂಬ ಖುಷಿ ಆಗ್ತಿದೆ ನನಗೆ ನಿಮ್ಮ ಜೊತೆ ಮಾತಾಡಿ ಶ್ರೀಕಾಂತ್. ನಿಮ್ಮ ಪ್ರಯತ್ನ ನೀವು ಮಾಡಿ, ನನ್ನ ಪ್ರಯತ್ನ ನಾನು ಮಾಡ್ತೀನಿ.
ಓಕೆ ಅದಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.